ಕಿಲೋ ಒಂದಕ್ಕೆ ಇಪ್ಪತ್ತೊಂಬತ್ತು ರೂಪಾಯಿನಂತೆ ವಿತರಣೆಯಾಗುತ್ತಿರುವ ಭಾರತ ಬ್ರ್ಯಾಂಡ್ ಅಕ್ಕಿ ಅಂಕೋಲಾದಲ್ಲಿ ಮತ್ತೆ ಬಂದಿದ್ದು, ಬಿಜೆಪಿ ಪ್ರಮುಖರು ಈ ಅಕ್ಕಿ ಬಗ್ಗೆ ಹೆಮ್ಮೆಯಿಂದ ಹೇಳಿಕೊಂಡರು. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಬಿಜೆಪಿ ಸರ್ಕಾರ ಸಬ್ಸಿಡಿ ದರದಲ್ಲಿ ನೀಡುತ್ತಿರುವ ಭಾರತ್ ಅಕ್ಕಿ ಇತ್ತೀಚೆಗೆ ಅಂಕೋಲಾ ತಾಲೂಕಿಗೂ ಆಗಮಿಸಿತ್ತು. ಪಟ್ಟಣದ ಜೈಹಿಂದ್ ಹೈಸ್ಕೂಲ್ ಮೈದಾನದಲ್ಲಿ ಮೊದಲ ದಿನ ಹಲವು ಜನರು ಮುಗಿಬಿದ್ದು ಈ ಅಕ್ಕಿ ಖರೀದಿಸಿದ್ರು. ಭಾರತೀಯ ಜನತಾ ಪಕ್ಷದ ಮುಖಂಡರು, ಕಾರ್ಯಕರ್ತರು ಜಮಾವಣೆಗೊಂಡು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಜಯಕಾರ ಕೂಗಿ ಅಕ್ಕಿ ವಿತರಣೆಗೆ ಚಾಲನೆಯನ್ನ ನೀಡಿದ್ದರು. ಇಪ್ಪತ್ತೊಂಬತ್ತು ರೂಪಾಯಿ ಅಕ್ಕಿ ದರದಲ್ಲಿ ದೇಶಾದ್ಯಂತ ಅಕ್ಕಿ ವಿತರಿಸುವ ಯೋಜನೆ ಇದಾಗಿದ್ದು, ಅಂಕೋಲಾ ತಾಲೂಕಿನಲ್ಲಿ ಮೊದಲ ಬಾರಿ ಅಕ್ಕಿ ಬಂದ ನಂತರ ಇದೀಗ ಎರಡನೇ ಬಾರಿ ಮತ್ತೆ ಅಕ್ಕಿ ಬಂದಂತಾಗಿದೆ. ಬಿಜೆಪಿ ಪ್ರಮುಖ ಮತ್ತು ಇತ್ತೀಚಿನ ದಿನಗಳಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಮನೆ ಮನೆಗೆ ತಲುಪಿಸಲು ಬಹುವಾಗಿ ಶ್ರಮಿಸುತ್ತಿರುವ ರಾಜೇಂದ್ರ ವಿ ನಾಯ್ಕ್ ಮಾತನಾಡಿ, ಪ್ರಧಾನಿ ಮೋದಿಯವರ ಜನಪರ ಯೋಜನೆಗಳನ್ನು ಕೊಂಡಾಡಿದರು.
ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರ ಅತ್ಯಂತ ಜನಪ್ರಿಯ ಯೋಜನೆಗಳಲ್ಲಿ ಒಂದಾದ ಭಾರತ ಅಕ್ಕಿಯನ್ನು ಇವತ್ತು ಮೂರನೇ ಟ್ರಿಪ್ ಅಂಕೋಲಾಕ್ಕೆ ಬಂದಿದೆ. ಮೊನ್ನೆ ನಾಲ್ಕು ಸಾವಿರ ಬ್ಯಾಗುಗಳನ್ನು ನಾವು ಇಲ್ಲಿ ಸಾರ್ವಜನಿಕರಿಗೆ ವಿತರಣೆ ಮಾಡಿ ಇವತ್ತು ಮೂರನೇ ಸಲ ಈ ಒಂದು ವಾಹನ ಇಲ್ಲಿ ಬಂದಿದೆ. ಈ ಒಂದು ಭಾರತ ಅಕ್ಕಿ ಯೋಜನೆಗೆ ಇವತ್ತು ನಮ್ಮ ನೂತನ ಬಿ ಜೆ ಪಿ ಮಂಡಳದ ಅಧ್ಯಕ್ಷರಾದ ಗೋಪಾಲಕೃಷ್ಣ ವೈದ್ಯವರು ಈಗಾಗಲೇ ಚಾಲನೆಯನ್ನು ನೀಡಿದ್ದಾರೆ. ಜನ ಬರ್ತಾ ಇದ್ದಾರೆ. ಹಾಗೆ ಇದರ ಒಂದು ಸದುಪಯೋಗವನ್ನು ನಮ್ಮ ಅಂಕೋಲೆಯ ಸಾರ್ವಜನಿಕರು ಪಡೆದುಕೊಳ್ಳಬೇಕಾಗಿ ವಿನಂತಿಸುತ್ತಾ, ಈ ಅಕ್ಕಿ ಈಗಾಗಲೇ ಭಾಳ ಜನಪ್ರಿಯವಾಗ್ತಾ ಇದೆ ದೇಶದಲ್ಲಿ. ನಾವೆಲ್ಲ ತಗೊಂಡೋಗಿ ಇದರ ಒಂದು ಅಕ್ಕಿಯನ್ನು ಯಾವ ರೀತಿ ಗುಣಮಟ್ಟ ಇದೆ ಅನ್ನೋದನ್ನ ಈಗಾಗಲೇ ನೋಡಿದ್ದೇವೆ. ಒಳ್ಳೆಯ ಗುಣಮಟ್ಟದಿಂದ ಕೂಡಿದಂಥ ಅಕ್ಕಿ ಇಪ್ಪತ್ತೊಂಬತ್ತು ರೂಪಾಯಿ ಭಾಳ ಕಡಿಮೆ ದರದಲ್ಲಿ ಇವತ್ತು ನರೇಂದ್ರ ಮೋದಿಜಿಯವರು ದೇಶದ ಜನತೆಗೆ ಈ ಒಂದು ಅತ್ಯಂತ ಅತ್ಯುತ್ತಮವಾದ ಯೋಜನೆಯನ್ನು ಕೊಟ್ಟಿದ್ದಾರೆ.
ಪ್ರತಿ ಕೆಜಿಗೆ ಇಪ್ಪತ್ತೊಂಬತ್ತು ರೂಪಾಯಿನಂತೆ ಹತ್ತು ಕೆಜಿ ಬ್ಯಾಗ್ಗೆ ಎರಡುನೂರ ತೊಂಬತ್ತು ರೂಪಾಯಿ ಪಡೆದು ಅಕ್ಕಿ ವಿತರಿಸಲಾಗುತ್ತಿದೆ. ಬಿಜೆಪಿ ತಾಲೂಕಾ ಮಂಡಳ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ಭಾರತ ಅಕ್ಕಿ ಯೋಜನೆ ಬಗ್ಗೆ ಮಾತನಾಡಿದರು.
ಅಂಕೋಲಾದಲ್ಲಿ ಇವತ್ತು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಆದಂಥ ಭಾರತ್ ರೈಸನ್ನು ಬಡವರು ಇರತಕ್ಕಂಥ ಪ್ರದೇಶದಲ್ಲಿ ತೀರಾ ದುಬಾರಿಯಾಗಿರ್ತಕ್ಕಂಥ ಇವತ್ತಿನ ಸಂದರ್ಭದಲ್ಲಿ ಕಡಿಮೆ ದರದಲ್ಲಿ ಪೂರೈಸಬೇಕು ಅನ್ನುವ ಕಾರಣಕ್ಕಾಗಿ ಭಾರತ್ ರೈಸ್ ಹೆಸರಿನಲ್ಲಿ ಬಿಡ್ತಾ ಇರ್ತಕ್ಕಂಥ ಈ ಅಕ್ಕಿ ಇವತ್ತು ಅಂಕೋಲಾದಲ್ಲಿ ಅತ್ಯಂತ ಯಶಸ್ವಿಯಾಗಿ ಎರಡನೇ ಬಾರಿಗೆ ನೀಡಲಾಗ್ತಾ ಇದೆ. ಇದರ ಪ್ರಯೋಜನವನ್ನು ಎಲ್ಲರೂ ಪಡೆದುಕೊಳ್ಬೇಕು. ಸನ್ಮಾನ್ಯ ಮೋದಿಯವರು ಈ ದೇಶದಲ್ಲಿ ಅನ್ನ ಕ್ರಾಂತಿಯನ್ನು ಮಾಡಬೇಕು ಅನ್ನುವಂಥ ಒಂದು ಯೋಜನೆ, ಯಾರೂ ಹಸುವಿನಿಂದ ಬಳಲಬಾರ್ದು, ಎಲ್ಲರಿಗೂ ಒಂದು ಆಹಾರ ಸುರಕ್ಷತೆ ಸಿಗಬೇಕು ಅನ್ನುವಂಥ ಒಂದು ದೊಡ್ಡ ಯೋಜನೆಯನ್ನು, ಮಹತ್ವಾಕಾಂಕ್ಷೆ ಯೋಜನೆಯನ್ನು ಪ್ರಾರಂಭಿಸಿದ್ದಾರೆ. ಅಂಕೋಲಾ ಜನ ಜನತೆಗೂ ಸಹ ಅದರ ಪ್ರಯೋಜನ ಆಗ್ತಾ ಇದೆ. ಎಲ್ಲ ಭಾಗಗಳಿಂದ ಅದರ ಪ್ರಯೋಜನವನ್ನು ಪಡಿತಾ ಇರ್ತಕ್ಕಂಥದ್ದನ್ನು ನಾವು ಈಗಾಗಲೇ ನೋಡಿದ್ದೇವೆ. ಇಂತಹ ಒಂದು ಒಳ್ಳೆಯ ಯೋಜನೆ ತಂದಂಥ ಸನ್ಮಾನ್ಯ ನರೇಂದ್ರ ಮೋದಿಯವರಿಗೆ ನಮ್ಮ ಅಂಕೋಲಾದ ಭಾರತೀಯ ಜನತಾ ಪಕ್ಷದ ಮಂಡಲದ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದವನ್ನು ನಾವು ಈ ಸಂದರ್ಭದಲ್ಲಿ ಸಲ್ಲಿಸ್ತೇವೆ. ಇದಕ್ಕೆ ಸಂಬಂಧಿಸಿದಂತೆ ನಮ್ಮ ಅನೇಕ ಹಿರಿಯರು ಈ ಪ್ರದೇಶಕ್ಕೆ, ನಮ್ಮ ಜಿಲ್ಲೆಗೆ ಇರ್ಬೋದು, ನಮ್ಮ ಮಂಡಳಕ್ಕಿರ್ಬೋದು, ಈ ಯೋಜನೆಯನ್ನು ತಲುಪಿಸಲಿಕ್ಕೆ ಶ್ರಮಪಟ್ಟಿದ್ದಾರೆ. ಸನ್ಮಾನ್ಯ ಅನಂತಕುಮಾರ್ ಇರ್ಬೋದು, ನಮ್ಮ ನೆಚ್ಚಿನ ರಾಜ್ಯ ಬಿ ಜೆ ಪಿ ಉಪಾಧ್ಯಕ್ಷರಾದಂಥ ಶ್ರೀಮತಿ ರೂಪಾಲಿ ನಾಯ್ಕರು ಇರ್ಬೋದು, ಮಂಡಳದ ಮತ್ತು ಇಲ್ಲಿ ಮಂಡಳದಲ್ಲಿರುವ ಜಿಲ್ಲೆಯ ಪ್ರಮುಖರು ಎಲ್ಲರೂ ಸೇರಿ ಇಲ್ಲಿ ಈ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಮಾಡಿದ್ದಾರೆ.
ಪ್ರಮುಖರಾದ ಚಂದ್ರಕಾಂತ್ ನಾಯ್ಕ್ ಬಬ್ರುವಾಡ, ಕೃಷ್ಣಕುಮಾರ್ ಮಹಾಲೆ, ಗಣಪತಿ ನಾಯ್ಕ್ ಹನುಮಟ್ಟ, ವಿನಾಯಕ ನಾಯ್ಕ್ ತೆಂಕಣಕೇರಿ ಇನ್ನಿತರರು ಉಪಸ್ಥಿತರಿದ್ದರು. ಆರಂಭದ ಮೊದಲ ದಿನ ಅಕ್ಕಿ ಖರೀದಿಗೆ ಹೆಚ್ಚಿನ ಜನ ಕಂಡು ಬಂದಿದ್ದರಾದರೂ ಈ ಬಾರಿ ಪಟ್ಟಣ ವ್ಯಾಪ್ತಿಯಲ್ಲಿ ಮತ್ತೆ ಅಕ್ಕಿ ವಿತರಣೆಯಾಗಿರುವುದರಿಂದ ಅಥವಾ ಇನ್ನಿತರೆ ಕಾರಣಗಳಿಂದ ಅಷ್ಟೇನೂ ಹೆಚ್ಚಿನ ಜನರು ಕಂಡು ಬರದೆ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅಕ್ಕಿ ವಿತರಣೆ ಮಾಡಿದರೆ ಸ್ಥಳೀಯರಿಗೆ ಅನುಕೂಲವಾಗಬಹುದು ಎನ್ನುವ ಮಾತು ಕೇಳಿಬಂದಂತಿದೆ. ಇದು mister super plus.